ನಮಸ್ಕಾರ ವೀಕ್ಷಕರೇ, ಸ್ನೇಹಿತರೆ, ಇವತ್ತು ನೋಡ್ತಾ ಇರ್ಬೋದು ನಾನು ಪೂರಿ ಮಾಡಿದ್ದೀನಿ. ಎಣ್ಣೆಯಲ್ಲಿ ಹಾಕಿದ ತಕ್ಷಣ ನೋಡ್ತಾ ಇರಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ. ಈ ಥರ ಪೂರಿ ಉಬ್ಬಿರುವಂಥ ಪೂರಿ ನೀವು ಕೂಡ ಮಾಡ್ಕೋಬೇಕಂತ ಅಂದ್ಕೊಂಡಿದ್ರೆ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ವಿಡಿಯೋದಲ್ಲಿ ಮಾಡಿರುವಂಥ ಪ್ರೊಸೆಸಿಂಗ್ ಎಲ್ಲ ಕೂಡ ಅರ್ಥ ಆಗುತ್ತೆ. ಅರ್ಥ ಆಗಿದ್ಮೇಲೆ ನೀವು ಕೂಡ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿ ಪೂರಿ ಉಬ್ಬಿರುವಂಥ ಪೂರಿ ನೋಡ್ತಾ ಇರ್ಬೋದು. ಇದೇ ಥರವಾಗಿ ಪೂರಿ ನೀವು ಕೂಡ ಮಾಡ್ಕೋಬೋದು. ನೋಡಿ, ಎಷ್ಟೆಲ್ಲ ಪೂರಿ ಮಾಡಿದ್ರೂ ಕೂಡ ಇದೇ ಸೇಮ್ನಲ್ಲಿ ನೋಡಿ ಉಬ್ಬಿರುವಂಥ ಪೂರಿಗಳು ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ, ಯಾವ ರೀತಿ ಹಿಟ್ಟು ಕಲಿಸ್ತೀನಿ ಅಂತ ಅದು ಕೂಡ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಮತ್ತೆ ಯಾಕೆ ತಡ ಮಾಡೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ಎಂಡ್ವರೆಗೂ ವಿಡಿಯೋ ನೋಡ್ಕೊಂಡು ಹೋಗಿ. ಇವಾಗ ಪೂರಿ ಮಾಡೋದಕ್ಕಾಗಿ ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಗೋಧಿ ಹಿಟ್ಟು, ಮೈದಾ ಹಿಟ್ಟು ಎರಡೂ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನಿವಾಗ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಆಮೇಲೆ ನೀರು ಹಾಕಿ ಚೆನ್ನಾಗಿ ಹಿಟ್ಟು ಕಲಿಸ್ಕೋಬೇಕು. ರವೆ ಹಾಕೋದ್ರಿಂದ ಪೂರಿಗೆ ಒಂಥರ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ನಾವು ಚೆನ್ನಾಗಿ ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ಕೋತೀವಿ ಅದೇ ಥರವಾಗಿ ಕಲಿಸ್ಕೋಬೋದು. ನಾನು ಆಲ್ರೆಡಿ ಗೋಧಿ ಹಿಟ್ಟಿನ ಪೂರಿ ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ ವೀಕ್ಷಕರೇ. ಇವತ್ತು ನಮ್ಮ ಮೈದಾ ಹಿಟ್ಟಿನ ಪೂರಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವೇನಂದರೆ ಹೋಟೆಲ್ನಲ್ಲಿ ಸೇಮ್ ಇದೇ ಥರವಾಗಿ ಮಾಡ್ತಾರೆ, ಅದಕ್ಕಾಗಿ ನಿಮಗೂ ಕೂಡ ತೋರಿಸಿದ್ರಾಯ್ತಂತ ತೋರಿಸ್ತಾ ಇದ್ದೀನಿ. ನಾವು ನೋಡಿ ಈ ಕಡೆ ಮಹಾರಾಷ್ಟ್ರ ಸೈಡ್ ಸಿಗುವಂಥ ಪೂರಿ ಇದೇ ಥರವಾಗಿರುತ್ತೆ. ಇವಾಗ ನೋಡಿ ಹಿಟ್ಟು ಕೂಡ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ರವೆ ಹಾಕಿರ್ತೀವಲ್ಲ, ಸ್ವಲ್ಪ ಹಿಟ್ಟು ರೆಸ್ಟ್ ಮಾಡೋದಕ್ಕೆ ಇಡಬೇಕು. ಒಂದು 20 ನಿಮಿಷ ರೆಸ್ಟ್ ಮಾಡೋದಕ್ಕೆ ಇಟ್ಟು ಆಮೇಲೆ ಹಿಟ್ಟು ತೊಗೊಂಡಿದ್ದೀನಿ.
ಹಿಟ್ಟು ಚೆನ್ನಾಗಿ ನೆಂದ್ರೇ ಪೂರಿ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಹಿಟ್ಟು ರೆಸ್ಟ್ ಮಾಡಿರೋದಾಯ್ತಲ್ವ, ನಾನು ಇವಾಗ ಪೂರಿ ಸೈಜಷ್ಟು ಉಳ್ಳೆ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಸೈಜ್ ದೊಡ್ಡ ಪೂರಿ ಬೇಕಾ ಸಣ್ಣ ಪೂರಿ ಬೇಕಾ ನೋಡಿಕೊಂಡು ಉಳ್ಳೆಗಳು ಮಾಡ್ಕೊಂಡ್ಬಿಡಿ. ಇವಾಗ ನಾನು ಸಣ್ಣ ಸಣ್ಣ ಉಳ್ಳೆ ಮಾಡಿದ್ದೀನಿ. ಇವಾಗ ಈ ಉಳ್ಳೆಗಳು ಸ್ವಲ್ಪ ಚೆನ್ನಾಗಿ ರೌಂಡಾಗಿ ಮಾಡಿಕೊಂಡು ಇವಾಗ ಸ್ವಲ್ಪ ಮೈದಾ ಹಿಟ್ಟು ಹಚ್ಕೊಂಡು ನಾನು ಪೂರಿ ಕೂಡ ಎಲ್ಲ ಲಟ್ಟಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಹಚ್ಚಿ ಕೂಡ ಪೂರಿ ಲಟ್ಟಿಸ್ಕೊಳ್ತಾರೆ. ನಾನು ಎಣ್ಣೆಯಲ್ಲೇ ಕರಿತಾ ಇದ್ದೀನಲ್ಲ, ಹಾಗಾಗಿ ಎಣ್ಣೆ ಹಚ್ಚಿಲ್ಲ, ಹಾಗೆ ನಾನು ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಡಿದ್ದೀನಿ. ಚೆನ್ನಾಗಿ ಏನು ಮಾಡಬೇಕಂದ್ರೆ ಪೂರಿ ಲಟ್ಟಿಸೋ ವಿಧಾನ ಕೂಡ ನೋಡಿ, ಜಾಸ್ತಿ ಮಧ್ಯದಲ್ಲಿ ನೀವು ತೆಳುವಾಗಿ ಲಟ್ಟಿಸ್ಬಾರ್ದು, ಸೈಡಿಗೆಲ್ಲ ಕೂಡ ಒಂದೇ ಈಕ್ವಲಾಗಿ ಬರಬೇಕು. ಅಷ್ಟು ಚೆನ್ನಾಗಿ ಪೂರಿ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ಸೈಡಿಗೆ ದಪ್ಪ ಸಣ್ಣ ಲಟ್ಟಿಸ್ಕೊಂಡ್ವಿ ಅಂದರೆ ಕೂಡ ಪೂರಿ ಉಬ್ಬೋದಿಲ್ಲ. ಚೆನ್ನಾಗಿ ಎಲ್ಲ ಕಡೆ ಚೆನ್ನಾಗಿ ಒಂದೇ ಥರವಾಗಿ ಬರಬೇಕು. ಆ ರೀತಿ ಕೂಡ ಪೂರಿ ಲಟ್ಟಿಸ್ಕೊಳ್ಳೋದ್ರಿಂದಲೇ ಕೂಡ ಪೂರಿ ಉಬ್ಬಿ ಬರೋದು ಮಾತ್ರ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ ಪೂರಿ ಎರಡೂ ಕಡೆ ನಾನು ಎರಡೂ ಚೆನ್ನಾಗಿ ಲಟ್ಟಿಸ್ಕೊಂಡಿದ್ದೀನಿ. ದೊಡ್ಡದು ಸಣ್ಣದು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಲಟ್ಟಿಸ್ಕೋಬೋದು. ಜಾಸ್ತಿ ದಪ್ಪನೂ ಇರಬಾರ್ದು, ಜಾಸ್ತಿ ತೆಳುವಾಗಿ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಇವೆಲ್ಲ ಕೂಡ ಪೂರಿ ಲಟ್ಟಿಸಿರೋದಾಯಿತು. ಈ ಕಡೆ ಎಣ್ಣೆ ಚೆನ್ನಾಗಿ ಹೀಟಾಗಿರಬೇಕು. ಎಣ್ಣೆ ನೋಡಿ ಯಾವಾಗಲೂ ಪೂರಿ ಕರಿಯುವಾಗ ಎಣ್ಣೆ ಫುಲ್ ಹೀಟಾಗಿರಬೇಕು. ಸಣ್ಣ ಉರಿ ಇದ್ದರೆ ಪೂರಿ ಉಬ್ಬೋದು ಇಲ್ಲ, ಇದು ಕೂಡ ತಲೆಯಲ್ಲಿ ಇಟ್ಕೊಳ್ಳಿ.
ಇವಾಗ ನೋಡಿ, ಜಾಸ್ತಿ ಎಣ್ಣೆ ಉರಿ ಫಾಸ್ಟಾಗಿ ಇಟ್ಕೊಂಡು ನಾವು ಪೂರಿ ಹಾಕ್ಕೊಂಡ್ವಿ ಅಂದರೆ ಈ ರೀತಿ ಪೂರಿ ಉಬ್ಬಿ ಬರುತ್ತೆ. ಒಂದು ಸೈಡ್ ಮತ್ತೆ ತಿರುವು ಹಾಕಿರ್ತೀವಲ್ಲ, ಮತ್ತೆ ಆ ಸೈಡ್ ತಿರುಗಬಾರ್ದು. ತಿರುವಿದೀವಿ ಅಂದರೆ ಕೂಡ ಚೆನ್ನಾಗಿ ಬರೋದಿಲ್ಲ ಪೂರಿ. ಎರಡೂ ಕೂಡ ಚೆನ್ನಾಗಿ ಒಂದೇ ಒಂದೇ ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡು ಪೂರಿ ತೆಗಿಬೇಕು. ಇವಾಗ ಇನ್ನೊಂದು ಕೂಡ ಪೂರಿ ಹಾಕಿದ್ದೀನಿ. ಪೂರಿ ಹಾಕಿದ ತಕ್ಷಣ ಪೂರಿ ಮೇಲೆ ಬಿಸಿ ಬಿಸಿ ಎಣ್ಣೆ ಹಾಕ್ತಾ ಬರಬೇಕು. ಹಾಕೋದ್ರಿಂದ ಕೂಡ ಪೂರಿ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಇದು ಕೂಡ ಚೆನ್ನಾಗಿ ಉಬ್ಬಿ ಬಂದಿರುವಂಥ ಪೂರಿ ತೆಗಿತಾ ಇದ್ದೀನಿ. ಇನ್ನೊಂದು ಕೂಡ ಹಾಕಿ ತೋರಿಸ್ತೀನಿ, ಅದು ಕೂಡ ನೋಡ್ಬೋದು ನೀವು. ನೋಡಿ, ಎಣ್ಣೆ ಫುಲ್ ಹೀಟಾಗಿರಬೇಕು. ಎಣ್ಣೆ ಹೀಟಾಗಿರುವಂಥ ಎಣ್ಣೆಲಿ ಪೂರಿ ಹಾಕ್ಕೊಂಡು ಎಣ್ಣೆ ಮೇಲಿಂದ ಹಾಕ್ತಾ ಹೋದರೆ ನೋಡಿ ಎಷ್ಟು ದುಪ್ಪಟ್ಟು ಉಬ್ಬಿ ಬಂದಿರುವಂಥ ಪೂರಿಗಳು ನೋಡ್ತಾ ಇರ್ಬೋದು. ಸೂಪರಾಗಿ ಉಬ್ಬಿ ಬಂದಿರೋದು. ಈ ಥರವಾಗಿ ಕೂಡ ನೀವು ಪೂರಿ ಮಾಡಿಕೊಂಡು ನೋಡಿ. ಇದ್ರ ಜೊತೆಗೆ ಏನಾದರೂ ಕೂಡ ಸಾಗು ಮಾಡ್ಕೋಬೋದು. ನಿಮ್ಗೆ ಏನು ಇಷ್ಟ ಆದ ಇಷ್ಟ ಪ್ರಕಾರ ನೀವು ಅದ್ರ ಜೊತೆಗೆ ಬಾಜಿ ಮಾಡಿಕೊಂಡು ತಿನ್ಬೋದು. ಇವತ್ತು ಮಾಡಿರುವಂಥ ಈ ಪೂರಿ ರೆಸಿಪಿ ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮತ್ತು 4 ಜನರಿಗೆ ಶೇರ್ ಮಾಡಿ. ಇವಾಗ ಎಲ್ಲ ಕೂಡ ಪೂರಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿರೋದಂತ, ಇಷ್ಟು ಚೆನ್ನಾಗಿ ಪೂರಿ ಮಾಡಿರುವಂಥ ವಿಧಾನ ತೋರಿಸಿದ್ದೀನಿ. ನಿಮಗೂ ಕೂಡ ಯೂಸ್ ಆಗಲಿ ಅಂತ ನೀವು ಕೂಡ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.